ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ಬೃಹು ಮಹರ್ಷಿಯು ಶ್ರೀ ವಿಷ್ಣುವಿನ ಎದೆಗೆ ಓದ್ದಿದ್ದು ಏಕೆ ಮತ್ತು ಮಹಾಲಕ್ಷ್ಮಿ ಶ್ರೀ ವಿಷ್ಣು ವಿಜಯ ಶಾಪ ನೀಡಿದ್ದು ಏಕೆ ಎಂದು ನೋಡೋಣ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಸೃಷ್ಟಿಯ ಪ್ರಾರಂಭದಲ್ಲಿ ಬ್ರಹ್ಮನು ತನ್ನ ಮನಸ್ಸಿನ ತಪೋಶಕ್ತಿಯಿಂದ ಮಾನಸಪುತ್ರರನ್ನು ಸೃಷ್ಟಿಸುತ್ತಾನೆ. ಅವರು ಯಾರೆಂದರೆ ಮರೀಚಿ, ಅತ್ರಿ, ಅಂಗೀರಸ, ಪುಲಸ್ತ್ಯ, ಪುಲಹ, ನಾರದ, ವಸಿಷ್ಠ, ಕೃತು, ದಕ್ಷಿಣ ಮತ್ತು ಭೃಗು. ಇವರೆಲ್ಲರೂ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದ ಮಾನಸ ಪುತ್ರರು. ಇದರಲ್ಲಿ ಬ್ರಹ್ಮನು ಬೃಹು ಮಹರ್ಷಿಯನ್ನು ಯಜ್ಞಗಳನ್ನು ಮಾಡಲು ಮತ್ತು ಧರ್ಮದ ಪರಿಪಾಲನೆಗಾಗಿ ಬೃಹು ಮಹರ್ಷಿಯನ್ನು ಭೂಮಿಯಲ್ಲಿ ಸೃಷ್ಟಿ ಮಾಡಿದನು. ಬೃಹ ಮಹರ್ಷಿಯು ಸನಾತನ ಧರ್ಮವನ್ನು ಎಲ್ಲವನ್ನೂ ತಿಳಿದುಕೊಂಡು ಯಜ್ಞಗಳನ್ನು ಮಾಡುತ್ತಾ ತಪಸ್ಸುಗಳನ್ನು ಮಾಡುತ್ತಾ ಪರಮಶ್ರೇಷ್ಠ ಋಷಿಯಾಗಿದ್ದನು. ಬೃಹು ಮಹರ್ಷಿಗಳು ತಮ್ಮ ಜೀವನವನ್ನೇ ತಪಸ್ಸುಗಳನ್ನು ಮಾಡುತ್ತಾ ದೊಡ್ಡ ದೊಡ್ಡ ಯಜ್ಞಗಳನ್ನು ಮಾಡುತ್ತಾ ತಮ್ಮ ಜೀವನವನ್ನೇ ಧರ್ಮದ ಮಾರ್ಗಗಳನ್ನು ಅನುಸರಿಸುತ್ತಾ ಅರ್ಪಿಸಿ ದೇವತೆಗಳಿಗೆ ಸಂತೋಷಪಡಿಸುತ್ತಿದ್ದರು. ಬೃಹು ಮಹರ್ಷಿಯ ಧರ್ಮಪತ್ನಿ ಹೆಸರು ಖ್ಯಾತಿ ಎಂದು ಹೇಳಲಾಗುತ್ತದೆ ಮತ್ತು ಬೃಹು ಮಹರ್ಷಿ ಮಕ್ಕಳು ಶುಕ್ಲಾಚಾರ್ಯ ಮತ್ತು ಚ್ಯವನ ಇನ್ನು ಮುಂತಾದವರು ಇದ್ದಾರೆ ಎಂದು ಹೇಳಲಾಗುತ್ತದೆ. ಹೀಗೆ ಒಂದು ದಿನ ಬೃಹ ಮಹರ್ಷಿಯು ಮತ್ತು ದೇವತೆಗಳು ಒಂದು ದೊಡ್ಡ ಯಜ್ಞವನ್ನು ಮಾಡಲು ಸಿದ್ಧರಾಗುತ್ತಾರೆ. ಆದರೆ ಆ ಯಜ್ಞದ ಫಲ ಯಾರಿಗೆ ಸಿಗಬೇಕೆಂದು ಚರ್ಚೆ ನಡೆಯುತ್ತದೆ. ಆ ಚರ್ಚೆಯಲ್ಲಿ ದೇವತೆಗಳು ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು, ಅವರಲ್ಲಿ ಒಬ್ಬರಿಗೆ ಈ ಯಜ್ಞದ ಫಲವನ್ನು ನೀಡಬೇಕು ಎಂದು ಹೇಳಿದಾಗ ಅದನ್ನು ಕೇಳಿದ ಬೃಹ ಮಹರ್ಷಿಯು ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠ ಎಂದು ಯೋಚಿಸುತ್ತಾ ತ್ರಿಮೂರ್ತಿಗಳಲ್ಲಿ ಯಾರಿಗೆ ನೀಡಬೇಕೆಂದು ನನಗೂ ಅರ್ಥವಾಗುತ್ತಿಲ್ಲ. ಆದ್ದರಿಂದ ನಾನು ತ್ರಿಮೂರ್ತಿಗಳನ್ನು ಪರೀಕ್ಷೆ ಮಾಡುತ್ತೇನೆ. ಆ ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರೋ ಅವರಿಗೆ ಈ ಯಜ್ಞದ ಫಲವನ್ನು ನೀಡುತ್ತೇನೆ ಎಂದು ಬೃಹ ಮಹರ್ಷಿಗಳು ದೇವತೆಗಳಿಗೆ ಹೇಳಿ ಬ್ರಹ್ಮ ಲೋಕಕ್ಕೆ ಬರುತ್ತಾರೆ. ಮೊದಲು ಬ್ರಹ್ಮ ಲೋಕಕ್ಕೆ ಬಂದು ತನ್ನ ತಂದೆಯಾದ ಬ್ರಹ್ಮನನ್ನು ಪರೀಕ್ಷೆ ಮಾಡಲು ಮುಂದಾಗಿ ಬ್ರಹ್ಮದೇವನ ಹತ್ತಿರ ಬಂದು ಬ್ರಹ್ಮದೇವನಿಗೆ ನಮಸ್ಕಾರ ಮಾಡದೆ ಬ್ರಹ್ಮ ಹೇಗೆ ವರ್ತಿಸುತ್ತಾನೆ ಎಂದು ನೋಡಲು ಪರೀಕ್ಷೆ ಮಾಡುತ್ತಾರೆ. ಆದರೆ ಬ್ರಹ್ಮನು ಕೋಪಗೊಂಡು ಬೃಹ ಮಹರ್ಷಿಯನ್ನು ನೋಡಿ ಯಜ್ಞವನ್ನು ಮಾಡಿ ಫಲವನ್ನು ತರದೆ ಹಾಗೆ ಬಂದಿದ್ದಾನೆ. ಅಲ್ಲದೆ ನನ್ನ ಮಗನೇ ನನ್ನ ಹತ್ತಿರ ಬಂದು ನನಗೆ ನಮಸ್ಕಾರ ಕೂಡ ಮಾಡೋದೆ ಹಾಗೆ ನಿಂತಿದ್ದಾನೆ ಎಂದು ಶಿಕ್ಷಿಸಲು ಮುಂದಾಗುತ್ತಾರೆ. ಆದರೆ ಒಂದು ಬಾರಿ ಯೋಚನೆ ಮಾಡಿ ಇವನು ನನ್ನ ಮಗನಲ್ಲವೇ ಎಂದು ಸುಮ್ಮನಾಗುತ್ತಾರೆ. ಇದನ್ನೆಲ್ಲ ನೋಡಿದ ಬೃಹ ಮಹರ್ಷಿಯು ಬ್ರಹ್ಮನಿಗೆ ಹೇಳುತ್ತಾರೆ, ತಂದೆ ಬ್ರಹ್ಮದೇವ, ನಾನು ಮಾಡುತ್ತಿರುವ ಬೃಹತ್ ಯಜ್ಞದ ಫಲವನ್ನು ನೀಡಲು ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು ಎಂದು ಪರೀಕ್ಷಿಸಲು ಬಂದೆ. ಆದರೆ ಆ ಪರೀಕ್ಷೆಯಲ್ಲಿ ನೀನು ಸೋತು ಹೋದೆ. ಏಕೆಂದರೆ ನಿನಗೆ ತಾಳ್ಮೆಯಿಲ್ಲ. ನಿನ್ನ ಅತಿಯಾದ ಕೋಪ ಮತ್ತು ನಿಮ್ಮ ಮಾತುಗಳು ಮತ್ತು ನಿಮ್ಮ ಕ್ರೋಧವು ಜ್ಞಾನವನ್ನು ಮುಚ್ಚಿ ಹಾಕುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನೀವು ಪರಮಶ್ರೇಷ್ಠನೆಂದು ನಾನು ಒಪ್ಪುವುದಿಲ್ಲ. ತಂದೆ ಬ್ರಹ್ಮದೇವ, ನಾನು ಹೊರಡುತ್ತೇನೆ ಎಂದು ಬೃಹಮಹರ್ಷಿ ಕೈಲಾಸಕ್ಕೆ ಬರುತ್ತಾರೆ. ಕೈಲಾಸದಲ್ಲಿ ಶಿವಪಾರ್ವತಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುವುದನ್ನು ನೋಡುತ್ತಾ ಹಾಗೆ ಮುಂದೆ ಬಂದು ಬೃಹಮಹರ್ಷಿ ಶಿವನನ್ನು ನೋಡಿ ಶಿವನನ್ನು ಪರೀಕ್ಷೆ ಮಾಡಲು, ಶಿವನು ಕೋಪಗೊಳ್ಳುವಂತೆ ಮಾಡಲು ಯಾವುದೇ ತರ ನಮಸ್ಕಾರ ಮಾಡದೆ ಸಂಸ್ಕಾರವಿಲ್ಲದಂತೆ ನಡೆದುಕೊಳ್ಳುತ್ತಾರೆ.
ಬೃಹುಮಹರ್ಷಿ ಶಿವನನ್ನು ಪರೀಕ್ಷೆ ಮಾಡಲು ದುರಂಕಾರದ ಮಾತುಗಳನ್ನು ಆಡುತ್ತಾನೆ. ಇದನ್ನೆಲ್ಲ ನೋಡಿದ ಶಿವನು ತಕ್ಷಣ ಕೋಪಗೊಂಡು ತನ್ನ ತ್ರಿಶೂಲದಿಂದ ಬೃಹಮಹರ್ಷಿಯನ್ನು ಸಂಹರಿಸಲು ಪ್ರಯತ್ನಿಸುತ್ತಾನೆ. ಆದರೆ ಅಷ್ಟರಲ್ಲಿ ಪಾರ್ವತಿ ದೇವಿ ಅಡ್ಡ ಬಂದು, ಬೃಹ ಮಹರ್ಷಿಯನ್ನು ಏನು ಮಾಡಬೇಡಿ, ಬೃಹ ಮಹರ್ಷಿ ಕೇವಲ ತ್ರಿಮೂರ್ತಿಗಳಲ್ಲಿ ಯಾರು ಶ್ರೇಷ್ಠರು ಎಂದು ಪರೀಕ್ಷಿಸಲು ಈ ರೀತಿ ನಡೆದುಕೊಂಡಿದ್ದಾರೆ ಎಂದು ಶಿವನಿಗೆ ಹೇಳುತ್ತಾರೆ. ಅದನ್ನು ಕೇಳಿದ ಶಿವನ ಕೋಪ ತಣ್ಣಗಾಗಿ ಬೃಹಮಹರ್ಷಿಗೆ ಕ್ಷಮೆಯನ್ನು ಕೇಳುತ್ತಾರೆ. ಇದನ್ನೆಲ್ಲ ನೋಡಿದ ಬೃಹಮಹರ್ಷಿಯು ಯೋಚಿಸುತ್ತಾ, ಶಿವನು ಅತ್ಯಂತ ಶಕ್ತಿಶಾಲಿ ದೇವರು, ಆದರೆ ಶಿವನಿಗೆ ಕೋಪವನ್ನು ತಡೆದುಕೊಳ್ಳಲು ಆಗುವುದಿಲ್ಲ. ಮತ್ತು ಶಿವನು ತನ್ನ ಪತ್ನಿಯಾದ ಪಾರ್ವತಿಯ ಮಾತಿಗೆ ತಕ್ಷಣ ಒಪ್ಪಿಕೊಂಡು ಭಾವನೆಗೆ ಒಳಗಾಗುತ್ತಾರೆ. ಆದ್ದರಿಂದ ಶಿವನು ಕೂಡ ಪರಮಶ್ರೇಷ್ಠ ಎಂದು ನಾನು ಒಪ್ಪಿಕೊಳ್ಳುವುದಿಲ್ಲ ಎಂದು ಶಿವನಿಗೆ ಹೇಳಿ ಕೊನೆಯದಾಗಿ ಶ್ರೀ ವಿಷ್ಣುವಿನ ಹತ್ತಿರ ಬರಲು ಕೈಲಾಸದಿಂದ ಹೊರಟು ವೈಕುಂಠಕ್ಕೆ ಬರುತ್ತಾರೆ. ವೈಕುಂಠದಲ್ಲಿ ಶ್ರೀ ವಿಷ್ಣು ಮತ್ತು ಲಕ್ಷ್ಮಿಯು ಗಾಢ ನಿದ್ರೆಯಲ್ಲಿ ಜಾರಿರುತ್ತಾರೆ. ಬೃಹ ಮಹರ್ಷಿ ಬಂದಿರುವುದು ಸಹ ಗೊತ್ತಿಲ್ಲದೆ ಗಾಢ ನಿದ್ರೆಯಲ್ಲಿ ಜಾರಿರುತ್ತಾರೆ. ಇದನ್ನು ನೋಡಿದ ಬೃಹ ಮಹರ್ಷಿ ಮೊದಲು ಶ್ರೀ ವಿಷ್ಣು ಎದ್ದೇಳು ಎಂದು ಕರೆಯುತ್ತಾರೆ. ಆನಂತರ ಪುರುಷೋತ್ತಮನೇ ಎದ್ದೇಳು, ಸರ್ವೋತ್ತಮನೇ, ನನ್ನ ಕೂಗು ನಿನಗೆ ಕೇಳುತ್ತಿಲ್ಲವೇ ಎಂದು ಜೋರಾಗಿ ಕೂಗುತ್ತಾ ಕೋಪಗೊಂಡು ಬೃಹ ಮಹರ್ಷಿ ಅಪ್ಪಳಿಸಿ ವಿಷ್ಣುವಿನ ಎದೆಗೆ ಬಲವಾಗಿ ಜೋರಾಗಿ ಒದೆಯುತ್ತಾರೆ. ವಿಷ್ಣುವಿನ ಎದೆಗೆ ಒದ್ದ ನಂತರ ಇಡೀ ಲೋಕವೇ ಒಂದು ನಿಮಿಷ ಅಲ್ಲೋಲ ಕಲ್ಲೋಲವಾದಂತೆ ಆಗುತ್ತದೆ. ಆಗ ಶ್ರೀ ವಿಷ್ಣು ಕಣ್ಣು ಬಿಟ್ಟು ತಕ್ಷಣ ಎದ್ದು ಬೃಹಮಹರ್ಷಿಯನ್ನು ನೋಡಿ ಕೋಪ ಮಾಡಿಕೊಳ್ಳದೆ ನಗುನಗುತ್ತಾ, ಓ ಬೃಹ ಮಹರ್ಷಿಗಳು, ದಯಮಾಡಿ ಕ್ಷಮಿಸಿ, ನಿಮ್ಮ ಆಗಮನದಿಂದ ನನಗೆ ಪುಣ್ಯ ಲಭಿಸಿದೆ. ನಿಮ್ಮ ಪಾದ ಸ್ಪರ್ಶದಿಂದ ವೈಕುಂಠ ಪಾವನವಾಯಿತು. ನಿಮ್ಮ ಪಾದಗಳು ನನ್ನ ಎದೆಗೆ ಒದ್ದು ನೋವಾಗಿರಬಹುದು ಎಂದು ಬೃಹಮಹರ್ಷಿಯ ಕಾಲನ್ನು ಹೊತ್ತುತ್ತಾ, ಬೃಹ ಮಹರ್ಷಿಗಳೇ, ನೀವು ಬಂದಿದ್ದನ್ನು ನೋಡದೆ ನಾನು ಗಾಢ ನಿದ್ರೆಯಲ್ಲಿ ಜಾರಿದ್ದು ನನ್ನಿಂದ ತಪ್ಪಾಗಿದೆ, ನನ್ನನ್ನು ಕ್ಷಮಿಸಿ ಎಂದು ಬೃಹಮಹರ್ಷಿಗಳಿಗೆ ಹೇಳುತ್ತಾರೆ. ಇದನ್ನು ಕೇಳಿದ ಬೃಹ ಮಹರ್ಷಿಯು ಯೋಚಿಸುತ್ತಾ ತ್ರಿಮೂರ್ತಿಗಳಲ್ಲಿ ಶ್ರೀ ವಿಷ್ಣುವೇ ಶ್ರೇಷ್ಠನು ಎಂದು ನಿಶ್ಚಯಿಸುತ್ತಿರುವಾಗ, ಶ್ರೀ ವಿಷ್ಣು ಪಾದವನ್ನು ಹೊತ್ತಿರುವಾಗ ಬೃಹಮಹರ್ಷಿಯ ಮೂರನೇ ಕಣ್ಣನ್ನು ಕಾಲಿನಲ್ಲಿ ಕಿತ್ತು ಬಿಸಾಕುತ್ತಾರೆ. ಬೃಹಮಹರ್ಷಿ ಜೋರಾಗಿ ಕಿರುಚುತ್ತಾ ಕೆಳಗೆ ಕುಳಿತು ಬಿಡುತ್ತಾನೆ. ಬೃಹ ಮಹರ್ಷಿಯ ಮೂರನೇ ಕಣ್ಣನ್ನು ಕಿತ್ತಾಕಿದ ನಂತರ ಬೃಹ ಮಹರ್ಷಿಗೆ ತನ್ನ ದುರಾಂಕಾರವಿಲ್ಲ ಹೋಗಿ ಜ್ಞಾನೋದಯವಾಗುತ್ತದೆ. ನಿಧಾನವಾಗಿ ಕಣ್ಣು ತೆರೆದು ಶ್ರೀ ವಿಷ್ಣುವನ್ನು ನೋಡಿ, ಪ್ರಭು ಶ್ರೀ ವಿಷ್ಣು, ನನ್ನ ಅಜ್ಞಾನದಿಂದ, ನನ್ನ ದುರಹಂಕಾರದಿಂದ ನಿಮ್ಮ ಎದೆಗೆ ಒದ್ದು ಮಹಾಪರಾಧವನ್ನು ಮಾಡಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಪ್ರಭು. ನೀವು ನನ್ನ ಮೂರನೇ ಕಣ್ಣನ್ನು ಕಿತ್ತಾಕಿದ ನಂತರ ನನಗೆ ಜ್ಞಾನೋದಯವಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು ಬಿಡು ಪ್ರಭು ಎಂದು ಶ್ರೀ ವಿಷ್ಣುವಿನ ಕಾಲನ್ನು ಹಿಡಿದು ಬೇಡಿಕೊಳ್ಳುತ್ತಾನೆ. ಅದನ್ನು ನೋಡಿದ ಶ್ರೀ ವಿಷ್ಣು ನಗುತ್ತಲೇ ಬೃಹಮಹರ್ಷಿಯನ್ನು ಕ್ಷಮಿಸಿ ಬಿಡುತ್ತಾನೆ. ಇದನ್ನೆಲ್ಲ ನೋಡಿದ ಶ್ರೀ ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿಯು, ನೀನು ಎಲ್ಲರನ್ನೂ ರಕ್ಷಿಸುವವನು, ಆದರೆ ನಿನಗೆ ಎದೆಗೆ ಒದ್ದವನನ್ನು ನೀನು ಕ್ಷಮಿಸಿ ನನ್ನ ಕಣ್ಣೆದುರಿಗೆ ಅವಮಾನ ಮಾಡಿದ್ದವನನ್ನು ಕ್ಷಮಿಸಿದ್ದೀಯಾ.
ನೀನು ನನಗೆ ಅವಮಾನ ಮಾಡುತ್ತಿರುವೆ. ನಾನು ನಿನ್ನ ಜೊತೆ ಇರಲಾರೆ. ಈ ಅವಮಾನವನ್ನು ನಾನು ಸಹಿಸಲಾರೆ. ನಾನು ನಿನ್ನನ್ನು ಚಿರಕಾಲ ಬಿಟ್ಟು ದೂರ ಸಾಗುತ್ತೇನೆ. ನೀನು ಮುಂದೆ ಮನುಷ್ಯನ ಅವತಾರದಲ್ಲಿ ಹುಟ್ಟಿ ತುಂಬಾ ನೋವುಗಳನ್ನು ಅನುಭವಿಸುತ್ತೀಯ ಎಂದು ಶ್ರೀ ವಿಷ್ಣುವಿಗೆ ಮಹಾಲಕ್ಷ್ಮಿ ಶಾಪ ನೀಡಿ ವೈಕುಂಠವನ್ನು ತ್ಯಜಿಸುತ್ತಾಳೆ. ಇವೆಲ್ಲವನ್ನು ನೋಡಿದ ಬೃಹು ಮಹರ್ಷಿ, ಪ್ರಭು, ನನ್ನಿಂದ ನಿಮ್ಮ ಪತ್ನಿ ಮಹಾಲಕ್ಷ್ಮಿ ನಿನ್ನಿಂದ ದೂರವಾಗುವಂತೆ ಆಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು ಪ್ರಭು ಎಂದು ಬೇಡಿಕೊಳ್ಳುತ್ತಾನೆ. ತದನಂತರ ಬೃಹು ಮಹರ್ಷಿಯು ತ್ರಿಮೂರ್ತಿಗಳಲ್ಲಿ ಶ್ರೀ ವಿಷ್ಣುವೇ ಶ್ರೇಷ್ಠನೆಂದು ದೇವತೆಗಳಿಗೆ ಘೋಷಿಸುತ್ತಾನೆ. ಅದನ್ನು ಕೇಳಿದ ದೇವತೆಗಳು, ಶ್ರೀ ವಿಷ್ಣುವೇ ಏಕೆ ಶ್ರೇಷ್ಠನಾದ ಎಂದು ಕೇಳಿದಾಗ ಬೃಘು ಮಹರ್ಷಿಯು ಹೇಳುತ್ತಾರೆ, ನಾನು ಮೊದಲು ಬ್ರಹ್ಮದೇವನ ಹತ್ತಿರ ಹೋದೆ. ಆದರೆ ಬ್ರಹ್ಮದೇವನು ತಾಳ್ಮೆಯಿಲ್ಲದೆ ಕೋಪದಿಂದ ಸ್ವಂತ ಮಗನನ್ನೇ ಶಾಪಗ್ರಸ್ತನಾಗಿ ಮಾಡಲು ಮುಂದೆ ಬಂದ. ನಂತರ ನಾನು ಕೈಲಾಸಕ್ಕೆ ಹೋದೆ. ಅಲ್ಲಿ ಶಿವನು ಕೂಡ ನನ್ನನ್ನು ಸಂಹಾರ ಮಾಡಲು ಕೋಪದಿಂದ ಮುಂದಾಗಿ ನಂತರ ಭಾವನೆಗೆ ಒಳಗಾದ. ಆದರೆ ಶ್ರೀ ವಿಷ್ಣು ನಾನು ಎದೆಗೆ ಒದ್ದರೂ ಸಹ ಅದನ್ನು ಸಹಿಸಿಕೊಂಡು ನಗುತ್ತಲೇ ನನ್ನ ದುರಾಂಕಾರವನ್ನೆಲ್ಲ ಇಳಿಸಿ ನನ್ನನ್ನು ಕ್ಷಮಿಸಿದರು. ಇದರಿಂದ ಶ್ರೀ ವಿಷ್ಣು ಶ್ರೇಷ್ಠರಾಗಿದ್ದಾರೆ ಎಂದು ಬೃಹು ಮಹರ್ಷಿಯು ದೇವತೆಗಳಿಗೆ ತಿಳಿಸುತ್ತಾನೆ. ದೇವತೆಗಳು ಕೂಡ ಹೌದು, ಶ್ರೀ ವಿಷ್ಣುವೇ ಶ್ರೇಷ್ಠ ಎಂದು ಒಪ್ಪಿಕೊಳ್ಳುತ್ತಾರೆ. ಆದರೆ ಇದರಿಂದ ಮಹಾಲಕ್ಷ್ಮಿ ನೀಡಿದ ಶಾಪದಿಂದ ಶ್ರೀ ವಿಷ್ಣು ಮಾನವ ಜನ್ಮದಲ್ಲಿ ಹುಟ್ಟಿ ಶ್ರೀರಾಮನಾಗಿ ಹುಟ್ಟಿ ಕಷ್ಟಗಳನ್ನು ಅನುಭವಿಸಿದರು. ಅಂದರೆ ಮಹಾಲಕ್ಷ್ಮಿ ಸೀತೆಯಾಗಿ ಮತ್ತೆ ಸೀತೆಯಿಂದ ದೂರವಾಗಿ ಶ್ರೀರಾಮ ವನವಾಸವನ್ನೆಲ್ಲ ಅನುಭವಿಸಿ ಕೊನೆಗೆ ಸೀತೆಯಿಂದ ದೂರನಾಗಿ ತುಂಬಾ ಕಷ್ಟಗಳನ್ನು ಅನುಭವಿಸಿದ್ದು. ಇದೇ ಕಾರಣದಿಂದ ತ್ರೇತಾಯುಗದಲ್ಲಿ ಶ್ರೀರಾಮನು ತುಂಬಾ ಕಷ್ಟಗಳನ್ನು ಅನುಭವಿಸಿದ್ದು ಎಂದು ಪುರಾಣಗಳು ಹೇಳುತ್ತವೆ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ.